Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ ಬ್ರೋ.
ಹನುಮಂತು. ಯಾಕೆ ಹನುಮಂತ್ ಅವರು ಫೇವ್ರೇಟ್?
ಹಾ, ಅವ್ರ ಆಟ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ತಿದ್ದಾರೆ.
ಓಕೆ, ಹನುಮಂತ ಜೊತೆ ಧನು ಕೂಡ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ತುಂಬಾ ಒಳ್ಳೆಯವರು, ಒಳ್ಳೆ ಫ್ರೆಂಡ್ಸು.
ಓಕೆ.
ಒಬ್ರಿಗೊಬ್ರಿಗೂ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆಟ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಈ ವಾರ ಯಾರು ಹೋಗ್ಬೋದು ಅನ್ಕೋತೀರಾ?
ಹೋಗ್ಬೋದಂದ್ರೆ ಚೈತ್ರ ಬ್ರೋ.
ಚೈತ್ರನಾ? ಓಕೆ, ಚೈತ್ರ ಅವರು ಗೇಮ್ ಚೆನ್ನಾಗಿ ಆಡ್ತಿದಾರೆ ಅಂತ ಅಥವಾ ಹೇಗೆ?
ಚೈತ್ರ ಅಂದ್ರೆ ಸ್ವಲ್ಪ ಅವಳು ಚೆನ್ನಾಗಿ ಆಡ್ತಿಲ್ಲ, ಜಾಸ್ತಿ ಜಗಳ ಅಷ್ಟೆ.
ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರಂತ ಹೇಳ್ತೀರಾ?
ಚೈತ್ರ ಬ್ರೋ.
ಚೈತ್ರನಾ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಬರ್ಬೋದು ಅಂತೀರಾ? ವಿನ್ನರು?
ವಿನ್ನರ್ ಹನುಮಂತ ಆಗ್ಬೋದು bro.
Hanumanthu. Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಈ ಸೀಸನ್ ರಜತ್.
ರಜತ್. ರಜತ್ ಅವ್ರು ಚೆನ್ನಾಗಿ ಬಿಗ್ ಬಾಸ್ ಅಲ್ಲಿ ಆಟ ಆಡ್ತಿದಾರ ಅಂತ ಅಥವಾ ಹೇಗೆ?
ಸಖತ್ತಾಗಿ ಆಡ್ತಾ ಇದಾರೆ, ಹಂಗೆ ಆಡ್ಲಿ.
ಓಕೆ, ಅವರು ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು.
ಮತ್ತೆ
ಬಿಗ್ ಬಾಸ್ ಅಲ್ಲಿ ಇರೋರು ಫುಲ್ ಅವ್ರನ್ನ ನೋಡಿ ಭಯ ಪಟ್ಕೊಂಡ್ಬಿಟ್ರ ಅಥವಾ ಹೇಗೆ ಅಂತ?
ಹಂಗೇನಿಲ್ಲ ಬ್ರದರ್, ಅವರು ಅವ್ರ ಪರ್ಸನಾಲಿಟಿ ನೋಡ್ಬಿಟ್ಟು ಯಾರು ಭಯ ಪಡ್ತಿಲ್ಲ. ಅವ್ರವ್ರ ಮೈಂಡ್ ಸೆಟ್ ಇಂದ ಆಟ ಆಡ್ಕೊಂಡು ಹೋದ್ರೆ ಚೆನ್ನಾಗಿ ಆಟ ಆಡ್ಬೋದು ಇನ್ನು. ಮತ್ತೆ ರಜತ್ ಆದ್ರೇನು ರಜತ್ಗೂ ಸೋಲ್ಸ್ಬಿಟ್ಟು ಮುಂದೆ ಹೋಗ್ಬೋದು.
ಓಕೆ, ಈಗ ರಜತಿಗೆ ಟಫ್ ಆಗಿರೋದಂದ್ರೆ ಯಾರಂತಾರೆ ಬಿಗ್ ಬಾಸ್ ಮನೆಯಲ್ಲಿ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ಅವರಿಬ್ರು ಫ್ರೆಂಡ್ಸ್ ಆಗಿ ಆಟ ಆಡ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಹಂಗೆ ಇರ್ಲಿ ಅವ್ರ ಫ್ರೆಂಡ್ಶಿಪ್,
ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಹಿಡಿಯೋರು ಅಂದ್ರೆ ಯಾರಂತೀರಾ?
ಚೆನ್ನಾಗಿ ಆಟ ಆಡ್ಲಿ. ಭವ್ಯ.
ಭವ್ಯ. ಬಕೆಟ್ ಹಿಡಿತಾರ ಅಂತೀರಾ ಅವರು?
ಹಿಡಿತಾರೆ.
ಓಕೆ, ಗೇಮ್ ಚೆನ್ನಾಗಿ ಆಡಲ್ಲ ಅಂದ್ರೆ ಬಿಗ್ ಬಾಸ್ ಅಲ್ಲಿ?
ಗೇಮ್ ಚೆನ್ನಾಗಿ ಆಡಲ್ಲ ಅಂದ್ರೆ
ಗೇಮ್ ಅಂದ್ರೆ ಏನಾದ್ರು ಹಾಳು ಮಾಡೋದಂದ್ರೆ ಯಾರಂತ ಬಿಗ್ ಬಾಸ್ ಅಲ್ಲಿ?
ಚೈತ್ರ.
ಚೈತ್ರನಾ?
ಅವ್ರೇನೋ ಮಾಟ ಮಂತ್ರ ಎಲ್ಲ ಮಾಡ್ತಾ ಇದ್ದಾರೆ.
ಓಕೆ, ಅದೇ ಮೊನ್ನೆ ನೋಡಿದ್ರ ದೇವ್ರ ಮೇಲೆ ಎಲ್ಲ ಚೀಟಿ ಎಲ್ಲ ಇಟ್ಬಿಟ್ಟು.
ಅದೇ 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 ನೋಡ್ಬಿಟ್ಟು ಹೇಳ್ತಾ ಇದ್ದೆ.
ಓಕೆ, ವೀಕೆಂಡ್ ಆದ ತಕ್ಷಣ, ವೀಕೆಂಡ್ ಬಂದ ತಕ್ಷಣ ಸುದೀಪ್ ಅವರು ಚೈತ್ರ ಅವ್ರಿಗೆ ಫುಲ್ ಕ್ಲಾಸ್ ತಗೊಳ್ತಾ ಇರ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡಲ್ಲ ಬ್ರೋ. ಅವ್ರೇನ್ ಹೇಳ್ತಾರೆ ನೋಡ್ಬೇಕು.
Thank you bro. ನಿನ್ನೆ ಎಪಿಸೋಡ್ ನೋಡಿದ್ರ ಬಿಗ್ ಬಾಸ್?
ಹಾ, ನೋಡಿದ್ವಿ ಬ್ರೋ.
ಓಕೆ, ಏನ್ ಅನಿಸ್ತು ಅಂತ ನಿನ್ನೆ ಎಪಿಸೋಡ್ ನೋಡಿ?
ನಿನ್ನೆ ಎಪಿಸೋಡ್ ನೋಡಿ, ನಿನ್ನೆ ಚೈತ್ರ ಅವರು ಬಟ್ಟೆ ತೊಳಿಬೇಕಾದ್ರೆ ರಜತ್ ಅವ್ರು ಏನಂದ್ರು, ಡೋರು ಯಾಕೆ ಓಪನ್ ಇಟ್ಕೊಂಡ್ ಬಟ್ಟೆ ತೊಳೆದೆ ಅಂತ ಕೇಳಿದ್ರು. ಓ, ಹಾಗಿದ್ರೆ ಕ್ಯಾಮ್ರಾ ಮುಂದೆ ನೀನು ಫೇಮಸ್ ಇದು ವೈರಲ್ ಆಗಕ್ಕೆ ಈ ತರ ಮಾಡ್ದ ಅಂತ ರಜತ್ ಚೈತ್ರಾಗೆ ಕೇಳ್ತಾನೆ. ಆಮೇಲೆ ಹನುಮಂತನ್ ಬಟ್ಟೆ ಕೊಡುವಾಗ ಚೈತ್ರ ಏನಂತಾಳೆ, ನಾನು ತಮ್ಮನ್ ಬಟ್ಟೆ ತೊಳಿತಾ ಇಲ್ಲ, ಪ್ರತಿಸ್ಪರ್ಧಿ ಬಟ್ಟೆ ತೊಳಿತಾ ಇದ್ದೀನಿ ಅಂತ ಅವ್ನ್ಗೆ ಟಾಂಗ್ ಕೊಡ್ತಾಳೆ.
ಹೌದು,
ಅದನ್ನ ಹನುಮಂತ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟು ಹನುಮಂತ ಚೈತ್ರ ಮತ್ತೆ ಅಪೋಸಿಟ್ ಆಗಿ ಕಾಫಿ ಹಚ್ಚೋ ಸ್ಪರ್ಧೆಯಲ್ಲಿ ಅವನು ಪ್ರತಿಸ್ಪರ್ಧಿ ಚೈತ್ರ ಅಂತ ಹೇಳಿ ತಿರ್ಗಾ ಅವಳಿಗೆ ಟಾಂಗ್ ಕೊಡ್ತಾನೆ.
ಟಾಸ್ಕ್ ಅಲ್ಲಿ
ನಿಯತ್ತಾಗಿ ಆಡ್ತಾ ಇರೋದಂದ್ರೆ ಹನುಮಂತ ಒಬ್ಬನೇ.
ಹನುಮಂತ ಒಬ್ರೇ ಅಂತನಾ?
ಹಾ,
ಓಕೆ, ಈಗ ಹನುಮಂತ ಮತ್ತೆ ಧನುದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಹನುಮಂತ ಧನುದು ಫ್ರೆಂಡ್ಶಿಪ್ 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 ತರಾನೇ ಇದೆ. ಗೇಮಲ್ಲಿ ಮಾತ್ರ ಯಾವ ತರ ಇರ್ಬೇಕು, ವಿರೋಧಿಗಳಾಗಿ ಇರ್ತಾರೆ, ಸ್ನೇಹಿತರಾಗಿ ಇರ್ತಾರೆ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ ನಿಮ್ ಪ್ರಕಾರ?
ನನ್ ಪ್ರಕಾರ ಬರ್ಬೋದಂದ್ರೆ ಹನುಮಂತು ಮತ್ತೆ ಮಂಜು.
ಮಂಜು. ಸುದೀಪ್ ಅವರು ಹನುಮಂತಗೆ ಹೇಳಿದ್ರು ಗಾಂಚಲೆಲ್ಲ ಬಿಟ್ಟಾಕಿ ಅಂತ ಹೇಳಿದ್ರು, ಅದ್ರ ಬಗ್ಗೆ?
ಅಂದ್ರೆ ಅವನು ಗೇಮ್ ಆಡೋ ಗೇಮ್ ನಿರ್ಣಯ ತಗೊಳ್ಳೋದ್ರಲ್ಲಿ ಅವನು ಗೇಮ್ ರದ್ದಾದ್ರೂ ಪರವಾಗಿಲ್ಲ, ನಾನು ನನ್ನ ನಿರ್ಣಯ ಹೇಳಲ್ಲ ಅಂತ ಅಂತ ಇದೊಂದ್ ಮಾತು ಕಿಚ್ಚ ಸುದೀಪ್ ಅವ್ರಿಗೆ ಸ್ವಲ್ಪ ಧಕ್ಕೆ ಉಂಟು ಮಾಡುತ್ತೆ.
ಓಕೆ, ಮಂಜನಾ ಗೊತ್ತಿದು ಭವ್ಯ ಮತ್ತೆ ತ್ರಿವಿಕ್ರಮ್ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಅದು ಗೊತ್ತಿಲ್ಲ.
ಗೊತ್ತಿಲ್ವಾ? ಬಿಗ್ ಬಾಸ್ ನೋಡ್ತೀರಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಈ ಸೀಸನ್ ನನ್ನ ಫೇವ್ರೇಟ್ ಮಂಜ ಮತ್ತೆ ಹನುಮಂತರು.
ಯಾಕೆ ಅಂತ?
ಯಾಕಂದ್ರೆ ಮಂಜ ಒಬ್ಬ ಇವರು ಒಬ್ರು ಕನ್ನಡ ಇಂಡಸ್ಟ್ರೀಸ್ನವರು ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಈಗ ಜನ ಹೊಸ ಫಿಲಮ್ ತೆಗ್ದವ್ರೆ, ಮ್ಯಾಕ್ಸ್ ಅಂತ.
ಅದಕ್ಕೆ ಅದಕ್ಕೆ ಇಷ್ಟನಾ ಅವರು?
ಅವ್ರು.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಟ ಆಡಲ್ಲ?
ಬಿಗ್ ಬಾಸ್ ಅಂದ್ರೆ ಚೈತ್ರ ಅವರು.
ಯಾಕೆ ಚೈತ್ರ ಚೆನ್ನಾಗಿ ಆಟ ಆಡಲ್ಲ?
ಯಾಕಂದ್ರೆ ಬರೀ ಸುಳ್ಳು, ಮೋಸ ಮೋಸನೇ ಮಾಡೋದು ಅವ್ರು.
ಓಕೆ, ಜಾಸ್ತಿ ಸುಳ್ಳು ಹೇಳ್ತಾರ ಅಂತನಾ?
ಸುಳ್ಳು. ಬರೀ. ಹಾ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ನಲ್ಲಿ ಗೊತ್ತಿಲ್ಲ ಬ್ರೋ.
ಗೊತ್ತಿಲ್ವಾ? ಓಕೆ, ಯಾರು ವಿನ್ನರ್ ಆಗ್ಬೇಕು?
ನಮಗೆ ಮಂಜು ಅವರು.
ಮಂಜು ಅವರು ಆಗ್ಬೇಕಾ?
ಹೌದು.
ಓಕೆ, ಬಿಗ್ ಬಾಸ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಹನುಮಂತು ಓಕೆ ಸರ್, ಬಡವರಿಂದ ಬಂದಿದ್ದಾರೆ, ಅದು ತಿಳುವಳಿಕೆ, ಬಿಸ್ಬಿ ಯಾವ ಥರ ಇರಬೇಕು ಏನು ಅಂತ ಥಿಂಕಿಂಗಲ್ಲಿ ಚೆನ್ನಾಗಿ ಮಾತಾಡ್ತಾರೆ ಅವರು.
ಓಕೆ,
ಅದ್ರಲ್ಲಿ ಓಕೆ ಫೈನ್. ಮಿಕ್ದವರೆಲ್ಲ ಆಟ್ಬಿಟ್ಟು ಪಕೋಡ ಅಂದ್ರೆ ಆಗುತ್ತಾ? ಆಗಲ್ಲ ಸರ್. ಲೇಡೀಸು ಅದೆಲ್ಲ ಲೇಡೀಸ್ ಲೇಡೀಸ್ ಥರ ಮಾತಾಡಬೇಕು.
ಹೌದು,
ಲೇಡೀಸ್ ಬಿಟ್ಬಿಟ್ಟು ನೀನು ಓ ಅಂತ ಹೇಳೋದು, ಹುಡುಗಿರ್ ಇಲ್ದಿರ ಹುಡುಗರ ಥರ ಮಾತಾಡಿದ್ರೆ ಏನಿದೆ? ಚಿಕ್ಕ ಮಕ್ಳು ಆಟ ಸರ್ ಅದೆಲ್ಲ. ಅದೆಲ್ಲ ಒಂದು ಗೇಮಾ? ಏನೋ ಒಂದು ಬೆಳಗಿನ ಜಾವ ಎದ್ದೇಳೋದು ಯಾವ ಥರ, ಮಾರ್ನಿಂಗು ಒಂದು ಗುಡ್ ನ್ಯೂಸ್ ಕೊಡಬೇಕು, ಮಧ್ಯಾಹ್ನ ಏನು ಮಾಡಬೇಕು ವರ್ಕು ಅದು ಇದು ಮನೇಲಿ ಆ ಥರ ಎಲ್ಲ ನೋಡಬೇಕು. ಅದು ಬಿಟ್ಬಿಟ್ಟು ನೀವು ಏನೇನೋ ಗೇಮ್ಸ್ ಆಡ್ಸಿದ್ರೆ ಅದೆಲ್ಲ ಇಷ್ಟ ಇಲ್ದಿರೋ ಗೇಮ್ ಅದೆಲ್ಲ ಯಾಕೆ ಬೇಕು?
ಚೆನ್ನಾಗಿಲ್ಲ.
ಸುಮ್ಮನೆ ವೇಸ್ಟ್ ಇಲ್ಲ ಸರ್, ಅದೆಲ್ಲ ಚೆನ್ನಾಗಿಲ್ಲ.
ಓಕೆ
ಹನುಮಂತು ಓಕೆ ಫೈನ್, ಮಿಗ್ದವರೆಲ್ಲ not allowed.
Okay,
ಏನು ದುಡ್ಡಿರೋರು ಕಲ್ಸ್ಬಿಟ್ರೆ ಆಗೋಗುತ್ತಾ? ಅವ್ರ ಪ್ರಕಾರ ಅವರೇ ನಡೆಸ್ತವ್ರೆಲ್ಲ.
ಹೌದು
ಒಂದು ಬಡವರು ಒಂದು ಸ್ಥಾನ, ಬಿಗ್ ಬಾಸ್ ಅನ್ನೋದೇನೋ ಒಂದು ಸ್ಥಾನ, ಒಂದು ಬಡವ್ರು ಯಾವ ಥರ ಇರ್ತಾರೆ ಹೆಂಗೆ ಏನೋ ಅದು ತೋರಿಸ್ಬೇಕು.
ಹೌದು
ಅದರಲ್ಲಿ ಅದು ಅಂದ ಚಂದ ಇರುತ್ತೆ ಸರ್.
ಹೌದು
ಅದು ಬಿಟ್ಬಿಟ್ಟು ನೀವು ಏನೇನೋ ತೋರಿಸ್ಕೊಂಡು ಗೋಲ್ಡ್ ಕ್ಲೀನರ್ನ ಹಾಕೊಂಡು ಅವರು ತೋರಿಸಿದ್ರೆ ಅವರೆಲ್ಲ ನೋಡ್ಕೊಂಡಿರೋರು ಕಿತ್ತಾಡ್ಕೊಂಡೇ ಇದ್ದಾರೆ, ಏನು ನಡೆಸ್ತಾನೆ ಇಲ್ಲ, ಏನೊಂದು ರೆಸ್ಪಾನ್ಸೇ ಇಲ್ಲ ಅದ್ರಲ್ಲಿ ಏನಿದೆ ಅಂತ.
ಹೌದು ಹೌದು
ಬಿಗ್ ಬಾಸ್ ಅನ್ನೋದು ಏನ್ ಮೀನಿಂಗ್ ಅದು? ಬಿಗ್ ಬಾಸ್ ಅನ್ನೋ ಏನು ಅಂತ? ಆ ಬಿಗ್ ಎಲ್ಲಿದೆ, ಬಾಸ್ ಎಲ್ಲಿದೆ? ಬಾಸ್ ಬಂದು ಇವ್ರಾಗುತ್ತಾ ಅಲ್ಲ? Thank you so much.
thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಬಂದು ಹನುಮಂತು.
ಹನುಮಂತು.
ಹಾ.
ಓಕೆ, ಯಾಕೆ ಹನುಮಂತು ಫೇವ್ರೇಟು ಅಂತ?
ಯಾಕೆಂದ್ರೆ ಅವರು ಹಳ್ಳಿಯಿಂದ ಬಂದಿದ್ದಾರೆ.
ಓಕೆ
ಸೊ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ compare to other contestants.
okay
So ಅಂದ್ರೆ ಎಲ್ಲ ಟಾಸ್ಕ್ಗಳು ಸೂಪರ್ ಆಗಿ ಆಡ್ತಿದ್ದಾರೆ. ಸೊ ನನ್ನ ಪ್ರಕಾರ ಅವ್ರು ವಿನ್ ಆಗಬೇಕು ಅಂತ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತ?
ಟಾಪ್ 12 ಬಂದು ಹನುಮಂತು ಇರ್ತಾರೆ 100%. ಮತ್ತೆ ಇವಾಗ ರೀಸೆಂಟಾಗಿ ಬಂದ್ರಲ್ಲ, ಅವ್ರ ಹೆಸರೇನು?
ರಜತ್.
ರಜತ್ ಅವ್ರು ಇರ್ತಾರೆ.
ಓಕೆ,
ಅಂಡ್ ಇನ್ನೊಬ್ರು ಉಗ್ರಮ್ ಅಲ್ಲಿ ಮಾಡಿದಾರಲ್ಲ, ಅವ್ರು ಇರ್ತಾರೆ.
ಉಗ್ರ ಮಂಜು. ಓಕೆ
ಮತ್ತೆ ಇನ್ನೊಬ್ರು ಲೇಡಿಲ್ ಬಂದು ಇವ್ರು ಇರ್ತಾರೆ, ಯಾರು, ಲೇಡಿ ಹೆಸರೇನು?
ಯಾರು, ಭವ್ಯ ಇದ್ದಾರೆ.
ಹಾ, ಭವ್ಯ.
ಭವ್ಯ.
ಕರೆಕ್ಟ್, ಹಾ, ಅವ್ರು.
ಭವ್ಯ ಅವ್ರು ಚೆನ್ನಾಗಿ ಗೇಮ್ ಆಡ್ತಿದಾರೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಹಾ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಾ.
ಅವ್ರ ಜೊತೆ ತ್ರಿವಿಕ್ರಮ್ ಕೂಡ ಇರ್ತಾರೆ.
ತ್ರಿವಿಕ್ರಮ್ ಕೂಡ ಇದ್ದಾರೆ. So it's overall, I think Hanumanthu 100% win ಆಗ್ತಾರೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂತಂದ್ರೆ ಯಾರು ನಿಮ್ ಪ್ರಕಾರ?
ಚೆನ್ನಾಗಿ ಆಟ ಆಡಲ್ಲ ಅಂತ ಯಾರು ಇಲ್ಲ. ಎಲ್ಲ ಈ ಸರಿ ಒಬ್ರಿಗೊಬ್ರು ಪೈಪೋಟಿಗೆ ಬಿದ್ಬಿಟ್ಟಿದ್ದಾರೆ. ನೀವು ಟಾಸ್ಕ್ಗಳೇ ನೋಡ್ಬೋದು, ಟಾಸ್ಕ್ ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇರ್ತಾರೆ.
ಅಂದ್ರೆ ಎಲ್ಲ ಮೈಂಡ್ ಗೇಮ್. ಅಂದ್ರೆ ಎಲ್ಲ ಮೈಂಡ್ ಗೇಮ್ ಆಡ್ತಿದಾರೆ ಅಂತೀರಾ?
ಮೈಂಡ್ ಗೇಮು, ಫಿಸಿಕಲಿ, ಮೆಂಟಲಿ ಎಲ್ಲ ಮಿಕ್ಸ್ ಆಗಿ ಚಿತ್ರಾನ್ನ ಮಾಡ್ಬಿಟ್ಟಿದ್ದಾರೆ.
Okay, thank you bro.
Thank you.
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
ಫುಲ್ ನೋಡ್ತೀವಿ ಸರ್, ಒನ್ ಡೇ ಮಿಸ್ ಮಾಡಲ್ಲ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಮಂಜಣ್ಣ ಸರ್.
ಮಂಜಣ್ಣ. ಮಂಜಣ್ಣ ಅವರು ಏನು ಗ್ರೇ ಏರಿಯಾ ಕಿಂಗ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ನಿಜವಾಗ್ಲೂ ಗ್ರೇ ಏರಿಯಾ ಕಿಂಗೆ, because ಯಾಕಂದ್ರೆ ಅವ್ರು ಟಾಸ್ಕ್ ಮಾಸ್ಟರು ಮತ್ತೆ ಗೇಮ್ ಚೇಂಜರು. ಅವ್ರ ತರ ಟಾಸ್ಕ್ ಯಾರು ಆಡಲ್ಲ ಅಲ್ಲಿ.
ಓಕೆ.
ಟಾಸ್ಕ್ ಹೆಂಗ್ ಬೇಕೋ ಹಂಗ್ ಚೇಂಜ್ ಮಾಡ್ಕೋತಾರ ಅವರು, ಅದಕ್ಕೆ.
ಈಗ ಒಂದು ಬೆಸ್ಟ್ ಫ್ರೆಂಡ್, ಒಂದು ಗೆಳತಿ ಅಂತಂದ್ರೆ ಗೌತಮಿ.
ಹೌದು.
ಅವ್ರು ಚೆನ್ನಾಗಿ ಆಡ್ತಿದಾರೆ ಅಂತಾರೆ ಅಥವಾ ಹೇಗೆ?
ಹೌದು, ಅವ್ರು ಮೊದ್ಲು ಸ್ವಲ್ಪ ಆಡ್ತಿರ್ಲಿಲ್ಲ, ವೀಕಲ್ಲಿದ್ರು. ಈಗ ಮಂಜಣ್ಣ ಜೊತೆ ಸೇರಿದ್ರು, ಫ್ರೆಂಡ್ಶಿಪ್ ಇದ್ರೂನು ಅವರು ಅಂದ್ರೆ ಅವ್ರದ್ದು ಎಷ್ಟು ಎನರ್ಜಿ ಇದೆ ಅಂತ ಅವರು ಗೇಮ್ ಗೇಮ್ ಅಂತ ಬಂದಾಗ ಅವ್ರು ತೋರಿಸ್ತಿದ್ದಾರೆ. ಅವ್ರು ಚೆನ್ನಾಗೂ ಆಡ್ತಿದ್ದಾರೆ.
ಓಕೆ, ಈಗ ಮೋಕ್ಷಿತ್ ಅವರು ಸೇವ್ ಆಗ್ಬೇಕು ಅನ್ಕೊಂಡು ಮಂಜಣ್ಣ ಗೌತಮಿ ಜೊತೆ ಕ್ಲೋಸ್ ಆಗ್ತಿದಾರೆ ಅಂತಾರೆ ಅಥವಾ ಹೇಗೆ?
ಒಂದ್ ಲೆಕ್ಕದಲ್ಲಿ ನೋಡಿದ್ರೆ ಹೌದು, ಇನ್ನೊಂದ್ ಲೆಕ್ಕ ಅವ್ರ ಥಾಟ್ ಹೆಂಗ್ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ. ಸೊ ಅದು ಹೇಳಕ್ಕಾಗಲ್ಲ.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಕ್ಕ?
ಟಾಪ್ 2, ಟಾಪ್ 1 ಅಲ್ಲಿ ಮಂಜಣ್ಣ ಇರ್ತಾರೆ, ಟಾಪ್ 2 ತ್ರಿವಿಕ್ರಮಣ್ಣ.
ತ್ರಿವಿಕ್ರಮನ ಇರ್ತಾರೆ ಅಂತೀರಾ?
ಹಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಈ ಸೀಸನ್ ಅಲ್ಲಿ?
ಚೈತ್ರ ಅವರು.
ಚೈತ್ರ. ಹೇಗೆ, ಚೈತ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಲಾಸ್ಟ್ ಟೈಮ್, ಲಾಸ್ಟ್ ವೀಕ್ ಅಲ್ಲಿ ಒಂದ್ ಟಾಸ್ಕ್ ಕೊಟ್ಟಿದ್ದಾರೆ, ಬಾಲಿಂಗ್ ಮೇಲೆ ಎತ್ಕೊಂಡು ಹೋಗೋದು. ಅವ್ರು ಆಡಕ್ಕೆ ಆಗ್ತಾ ಇಲ್ಲ. ಇಷ್ಟು ಈಸಿ ಗೇಮ್ ಅದು.
ಹೌದು.
ಅವ್ರು ಒಂದ್ ಬಾಲು ಹಾಕಕ್ ಆಗ್ತಾ ಇಲ್ಲ. ಅದ್ರಲ್ಲೇ ಗೊತ್ತಾಗುತ್ತೆ ಅವ್ರು ಆಡ್ತಾರ ಇಲ್ಲ ಅನ್ನೋದು.
ಅಂದ್ರೆ
ಯಾವಾಗ್ಲೂ ಅಂದ್ರೆ ಅವ್ರು ಏನಂತಾರೆ, ಬರೀ
ಬರೀ ಮಾತಾಡ್ತಾರೆ ಅಂತೀರಾ?
ಹಾ, ಬರೀ ಮಾತಾಡೋದೇ ಜಾಸ್ತಿ ಅವ್ರದ್ದು.
ಓಕೆ, ಜಾಸ್ತಿ ಈ ಸೀಸನ್ ಅಲ್ಲಿ ಉಸ್ತುವಾರಿ ಮಾಡಿರೋದು ಅವರೇ.
ಹೌದು, ಉಸ್ತುವಾರಿ ಮಾಡಿರೋದು ಅವರೇನೆ. ಅವ್ರು ಒಂದು ಗೇಮ್ ಆಡಿರೋದು ನಾನು ಇವತ್ತಿಗೆ ನೋಡೂ ಇಲ್ಲ ಬಿಗ್ ಬಾಸ್ ಅಲ್ಲಿ.
ಓಕೆ, ಹಾಗಾದ್ರೆ ವಿನ್ನರ್ ಯಾರಾಗಬೇಕು ಅಂತ?
ಮಂಜಣ್ಣ.
ಮಂಜಣ್ಣನ ಆಗ್ಬೇಕಂತ.
ಹಾ, thank you so much.
Thank you.